ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಕನ್ಯಾ ರಾಶಿ ಮತ್ತು ತುಲಾ ರಾಶಿ ಮಾರ್ಚ್ ತಿಂಗಳ ಒಂದು ಸಂಪೂರ್ಣ ಭವಿಷ್ಯ ಸಿಗುತ್ತೆ. ಮಾರ್ಚ್ ತಿಂಗಳ ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ಮಾರ್ಚ್ ತಿಂಗಳ ಒಂದು ಕನ್ಯಾ ರಾಶಿ ಮತ್ತು ತುಲಾ ರಾಶಿಯ ಎರಡು ರಾಶಿಗಳ ಸಂಪೂರ್ಣ ಭವಿಷ್ಯ ಇರುತ್ತೆ. ಯಾವ್ಯಾವ ರೀತಿ ಒಂದು ಅನುಕೂಲ ಇರುತ್ತೆ, ಅನಾನುಕೂಲ ಇರುತ್ತೆ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲಾಗಿ ನಮಗೆ ಕನ್ಯಾ ರಾಶಿಗೆ ತಗೊಳ್ಳೋದಾದರೆ, ಕನ್ಯಾ ರಾಶಿಯವರಿಗೆ ಈ ವರ್ಷ ಅಂದರೆ ಈ ವರ್ಷ ಆಲ್ಮೋಸ್ಟ್ ಮೇವರೆಗೂ ಅವ್ರಿಗೆ ಗುರುಬಲ ಇರೋದಿಲ್ಲ. ನೋಡಿ, ಇದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಏಳನೇ ಮನೆಯಲ್ಲಿ ಬುಧ, ರಾಹು, ರವಿ ಇರ್ತದೆ. ಅಂದರೆ ಒಂದರಿಂದ ಹದಿನಾರನೇ ತಾರೀಕುವರೆಗೂ, ಮಾರ್ಚ್ ಒಂದರಿಂದ ಮಾರ್ಚ್ ಹದಿನಾರನೇ ತಾರೀಕುವರೆಗೂ ಕುಜ ಮತ್ತು ಶುಕ್ರ ಮಕರ ರಾಶಿಯಲ್ಲಿ ಇರ್ತಾರೆ. ಕನ್ಯಾ ಎಲ್ಲ ರಾಶಿವರೆಗೂ ಅಷ್ಟೇ. ಹದಿನಾರರಿಂದ ಮೂವತ್ತೊಂದವರೆಗೂ ಶುಕ್ರ ಮತ್ತು ಕುಜ ಶನಿ ಜೊತೆ ಬಂದು ಕುಂಭರಾಶಿಯಲ್ಲಿ ಬರ್ತಾರೆ. ಸೊ ಇಲ್ಲಿ ಎರಡು ರಿಸಲ್ಟ್ ಎರಡು ರಿಸಲ್ಟ್ ಬೇರೆ ಬೇರೆ ಇರ್ತದೆ, ಅದನ್ನ ಹೇಳ್ತೀನಿ ನಾನು. ಮತ್ತು ಬುಧನೂ ಅಷ್ಟೇ, ಹದಿನಾರವರೆಗೂ ಬುಧ ಕುಂಭದಲ್ಲಿ ಇರ್ತಾನೆ, ಹದಿನಾರ ಮೇಲೆ ಮೀನಾಗಿ ಬರ್ತಾನೆ. ಅಂದರೆ ಕನ್ಯಾ ರಾಶಿ ಬಗ್ಗೆ ಲಗ್ನಾಧಿಪತಿ ಕನ್ಯಾ ರಾಶಿ, ರಾಶಿಯಾಧಿಪತಿ ಬುಧ ಏಳನೇ ಮನೆ ಬಂದು ನೀಚ ಆಗ್ತಾನೆ, ರಾಹು ಜೊತೆ ಮತ್ತೆ ರವಿ ಜೊತೆ ಬರ್ತಾನೆ. ಸೊ ಹಂಗಿರೋದ್ರಿಂದ ಕನ್ಯಾ ರಾಶಿವರೆಗೆ ಗುರುಬಲನೂ ಇಲ್ಲ, ಇಲ್ಲಿ ರಾಶಿಯಾಧಿಪತಿ ಬುಧನೂ ಬಲ ಇರೋದಿಲ್ಲ. ಸೊ ಇಲ್ಲಿ ಇವರಿಗೆ ಒಂದು ಅನುಕೂಲ ಏನು ಅಂದ್ರೆ, ಈ ಒಂದು ಕನ್ಯಾ ರಾಶಿವರೆಗೆ ಕುಜ ಮತ್ತೆ ಶನಿಯ ಅನುಕೂಲ ಸಂಪೂರ್ಣ ಸಿಗುತ್ತೆ. ಯಾಕೆಂದ್ರೆ ಕುಜ ಶನಿ ಆರನೇ ಮನೇಲಿದ್ದಾನೆ. ಶನಿ ಆರನೇ ಮನೇಲಿದ್ರೆ ತುಂಬಾ ಒಂದು ಜಯ ಸಾಧಿಸ್ತಕ್ಕಂಥ ಇದಿದೆ, ಸಕ್ಸಸ್ ಆಗ್ತಕ್ಕಂಥ ಎಲ್ಲ ಅನುಕೂಲ ಇರ್ತದೆ. ಎಲ್ಲ ರೂಪದಲ್ಲೂ ಧನದ ಸಂಪಾದನೆ ವಿಚಾರದಲ್ಲಿ, ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ನಿಮ್ಮ ಸಂಬಂಧಗಳಲ್ಲಿ ಅಥವಾ ಎಜುಕೇಷನ್ನಲ್ಲಿ ಎಲ್ಲ ರೀತಿಯ ಒಂದು ಉತ್ತಮವಾದಂಥ ಒಂದು ಸಕ್ಸಸ್ ನಿಮಗೆ ಖಂಡಿತ ಸಿಗುತ್ತೆ. ಶನಿ ನಿಮಗೆ ಯಾಕಂದರೆ ಕನ್ಯಾ ರಾಶಿವರೆಗೆ ಶನಿ ಖಂಡಿತ ಒಂದು ಯೋಗ ಕೊಡ್ತಾನೆ. ಆರನೇ ಮನೇಲಿ ಇರೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಮತ್ತು ಶನಿ ಹದಿನಾರನೇ ತಾ ಇದು ಕನ್ಯಾ ರಾಶಿಯವರೆಗೆ ಶನಿ ಹದಿನಾರನೇ ತಾರೀಕುವರೆಗೂ ಕುಜ ಮತ್ತು ಶುಕ್ರ ಪಂಚಮದಲ್ಲಿರ್ತಾರೆ. ಐದನೇ ಮನೆಯಲ್ಲಿ ಕುಜ ಇಲ್ಲಿ ಉಚ್ಚ ಸ್ಥಾನದಲ್ಲಿರ್ತಾನೆ, ಶುಕ್ರನು ಅಲ್ಲೇ ಇರ್ತಾನೆ. ಸೊ ಶುಕ್ರನ ಪಂಚಮಾಂಶದಲ್ಲಿ ಶುಕ್ರ ತುಂಬ ಅನುಕೂಲ ಮಾಡಿಕೊಡ್ತಾನೆ. ಸ್ವಲ್ಪ ಹಣಕಾಸು ವ್ಯವಸ್ಥೆ, ಸ್ವಲ್ಪ ಸ್ತ್ರೀ ಪ್ರೇಮ ಪ್ರೀತಿ, ಆ ಎಜುಕೇಷನಲ್ಲಿ ಸ್ವಲ್ಪ ಮೇಲ್ದರ್ಜೆ ಬರೋದು, ಎಜುಕೇಷನ್ ವಿಚಾರದಲ್ಲೆಲ್ಲ ಶುಕ್ರ ಅನುಕೂಲ ಮಾಡಿಕೊಡ್ತಾನೆ. ಆದರೆ ನಿಮಗೆ ಕುಜನ ಒಂದು ಸಂಪೂರ್ಣ ಅನುಗ್ರಹ ಆರನೇ ಮನೆಗೆ ಬಂದರೂ ಸಿಗುತ್ತೆ. ಆದರೆ ಇಲ್ಲಿ ಆರನೇ ಮನೆಯಲ್ಲಿ ಶನಿ ಜೊತೆ ಬರೋದ್ರಿಂದ ಸ್ವಲ್ಪ ಶತ್ರುತ್ವ ಉಂಟಾಗ್ತದೆ. ಆ ಇಬ್ಬರು ಒಂದು ಘರ್ಷಣೆಯಿಂದ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ನಿಮಗೆ ನಿಮ್ಮ ಉದ್ಯೋಗದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ಅಣ್ಣ ತಮ್ಮಂದ್ರ ಮುಂದೆ, ಅಣ್ಣ ತಮ್ಮಂದರ ಮಧ್ಯೆ ಸಣ್ಣ ಪುಟ್ಟ ಕಿರಿಕಿರಿ ಬರ್ಬೋದು. ಏನೇ ಬಂದರೂ ನಿಮಗೆ ದ ಧನ ಸಂಪಾದನೆಗೆ ಮತ್ತು ನಿಮ್ಮ ಒಂದು ಕರ್ಮಸ್ಥಾನಕ್ಕೆ, ಉದ್ಯೋಗದ ವಿಚಾರದಲ್ಲಿ ಎಲ್ಲ ತುಂಬ ಅನುಕೂಲ ಆಗ್ತದೆ. ಮತ್ತು ನಿಮಗೆ ಕುಜ ಇಲ್ಲಿ ಅಷ್ಟಮಾಧಿಪತಿಯಾಗಿರೋದ್ರಿಂದ ಮತ್ತು ಮೂರನೇ ಮನೆ ಅಧಿಪತಿಯಾಗಿ ಶನಿ ಜೊತೆ ಬರೋದ್ರಿಂದ ಸ್ವಲ್ಪ ನೀವು ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ, ಆಮೇಲೆ ಏನಾದರೂ ಸಣ್ಣ ಪುಟ್ಟ ಗಾಯ ಗಾಯ ಮಾಡ್ಕೊಳ್ಳೋದು, ಅಥವಾ ಎಲ್ಲ ನಿಮ್ಮ ಒಂದು ಕೆಲಸದ ಜಾಗದಲ್ಲಿ, ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರ ಮಧ್ಯೆ, ಅಣ್ಣ ತಮ್ಮಂದ್ರ ವಿಚಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಆಗೋದು, ಮನಸ್ತಾಪಗಳು ಬರೋ ಚಾನ್ಸಸ್ ಇರ್ತದೆ ಕನ್ಯಾ ರಾಶಿಯವರಿಗೆ. ಅದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಯಾಕಂದ್ರೆ ಲಗ್ನದಲ್ಲೇ ಕೇತು ಇದ್ದಾನೆ. ಕೇತು ಲಗ್ನದಲ್ಲಿರೋದ್ರಿಂದ ನಿಮಗೆ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ಆತಂಕ, ಭಯ, ಏನೋ ಒಂಥರ ಮನಸ್ಸಿಗೆ ಸಂಕಟ, ಜ್ವರ ಬರೋದು, ತುಂಬ ಸೂಕ್ಷ್ಮ ಯೋಚನೆ ಮಾಡೋದು, ಈ ರೀತಿ ಸಮಸ್ಯೆಗಳು ಕೇತು ಲಗ್ನದಲ್ಲೇ ಬರ್ತದೆ. ಸೊ ಹಂಗಾಗಿ ಅದೊಂದು ಸ್ವಲ್ಪ ನಿಮಗೆ ಕೆಟ್ಟ ದೋಷ ಇದೆ. ಅದು ಬಿಟ್ಟರೆ ಗುರುಬಲನೂ ಇಲ್ಲದ ಕಾರಣ ಗುರುಬಲ ನಿಮಗೆ ಮೇ ತಿಂಗಳವರೆಗೂ ಬರೋದಿಲ್ಲ. ಮೇ ತಿಂಗಳವರೆಗೆ ಗುರುಬಲ ಚೇಂಜ್ ಆಗ್ತಾನೆ ಮೇಷ ವೃಷಭ ರಾಶಿಯವರಿಗೆ. ಸೊ ಆಗ ನಿಮಗೆ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಗುರು ಬರೋದು ತುಂಬ ಅನುಕೂಲ ಆಗ್ತದೆ ಖಂಡಿತ. ಆಗ ಈ ಕನ್ಯಾ ರಾಶಿಯವರಿಗೆ ಆರು ಮತ್ತು ಆರಲ್ಲಿ ಶನಿ ಬಲ ಇರುತ್ತೆ, ಒಂಬತ್ತರಲ್ಲಿ ಗುರುಬಲ ಇರುತ್ತೆ. ಸೊ ಹಂಗಾಗಿ ನೀವು ದಯವಿಟ್ಟು ಮೇ ಮೇ ತಿಂಗಳವರೆಗೂ ಸ್ವಲ್ಪ ಹುಷಾರಾಗಿ ಕನ್ಯಾ ರಾಶಿಯವರು ಹುಷಾರಾಗಿರ್ಬೇಕು. ಈಗ ಮದುವೆ ಯೋಗನೂ ಇಲ್ಲ ಇರೋದಿಲ್ಲ ಅವರಿಗೆ, ಖಂಡಿತ ಮದುವೆ ಯೋಗ ಇಲ್ಲ, ಅನುಕೂಲ ಆಗೋದಿಲ್ಲ. ಮದುವೆಗೆ ವಿಚಾರದಲ್ಲಿ ತುಂಬ ನೀವು ತುಂಬ ತೊಂದರೆ ತಗೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಮದುವೆ ಯೋಗ ನಿಮಗೆ ಈ ಟೈಮಲ್ಲಿ ಆಗೋದಿಲ್ಲ. ಕನ್ಯಾ ರಾಶಿಯವರಿಗೆ ತೊಂದರೆ ಇದೆ. ನಿಮಗೆ ಉದ್ಯೋಗದಲ್ಲೂ ಅಷ್ಟೇ, ಸ್ವಲ್ಪ ಉದ್ಯೋಗದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ದಯವಿಟ್ಟು ಹುಷಾರಾಗಿರ್ಬೇಕು. ಯಾಕಂದರೆ ಲಗ್ನದಲ್ಲಿ ಕೇತು ಇದ್ಕೊಂಡು ಸಪ್ತಮದಲ್ಲಿ ರಾಹು ಇರೋದು, ಲಗ್ನಾಧಿಪತಿ ಬುಧ ನೀಚ ಆಗ್ತಾನೆ ಮೀನರಾಶಿಯಲ್ಲಿ. ಹಂಗಾಗಿ ಸ್ವಲ್ಪ ನೀವು ಉದ್ಯೋಗದಲ್ಲಿ ಆರೋಗ್ಯ ವಿಚಾರದಲ್ಲಿ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು. ನಿಮ್ಗೆ ಅನುಕೂಲ ಬರೋದು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ಶುಕ್ರ ಅನುಕೂಲ ಮಾಡಿಕೊಡ್ತಾನೆ. ಆ ಶುಕ್ರ ಸ್ವಲ್ಪ ಅನುಕೂಲ ಮಾಡಿ ಕುಜ ಶನಿ ಇವ್ರ ಮೂವರು ನಿಮಗೆ ಕೆಲಸದಲ್ಲೇ ಯಾವುದಾದ್ರು ಸಂಬ ಕೆಲಸದಲ್ಲಿ ತುಂಬ ಬುಧನೂ ಇಲ್ಲಿ ನೀಚ ಆಗಿರೋದ್ರಿಂದ ಕುಜ ಶನಿ ಕಾಂಬಿನೇಷನ್ ಇರೋದ್ರಿಂದ ಆ ಕೆಲಸದಲ್ಲಿ ತೊಂದರೆಗಳು, ಜಗಳಗಳು, ಗಲಾಟೆಗಳು, ಸಣ್ಣ ಪುಟ್ಟ ಮನಸ್ತಾಪ, ಕಿರಿಕಿರಿ ಬರ್ತದೆ. ಆದರೆ ಶನಿ ಆರನೇ ಭಾವ ಇರೋದ್ರಿಂದ, ಕುಂಭರಾಶಿ ಸ್ವಕ್ಷೇತ್ರ ಆಗಿರೋದ್ರಿಂದ ಖಂಡಿತ ಏನೇ ತೊಂದರೆಗಳಾದ್ರೂ ನಿಮ್ಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಅನುಕೂಲ ಖಂಡಿತ ಆಗೇ ಆಗುತ್ತದೆ. ಅದು ಶುಕ್ರನಿಂದ ಮತ್ತೆ ಶನಿಯಿಂದ ಖಂಡಿತ ಲಾಭ ನಿಮ್ಗೆ ಬಂದೇ ಬರ್ತದೆ. ಇದೊಂದು ನಿಮಗೆ ಕನ್ಯಾ ರಾಶಿಯವರಿಗೆ ಇರ್ತಕ್ಕಂಥ ಒಂದು ಕೆಲವು ಫಿಫ್ಟಿ ಫಿಫ್ಟಿ ಇದೆ. ಆದರೂ ಇಲ್ಲಿ ನಾನು ಸಿಕ್ಸ್ಟಿ ಪರ್ಸೆಂಟೇಜ್ ಅಂತ ಕೊಟ್ಟಿದ್ದೀನಿ. ಫಾರ್ಟಿ ಪರ್ಸೆಂಟೇಜ್ ನಿಮಗೆ ಅನಾನುಕೂಲ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಅನುಕೂಲ ಇದೆ. ಅದು ಶನಿಯಿಂದ ಮತ್ತು ಶುಕ್ರನಿಂದ ಕುಜನಿಂದ ಈ ಮೂರು ಗ್ರಹಗಳಿಂದ ಸ್ವಲ್ಪ ನಿಮಗೆ ಖಂಡಿತ ಸಿಕ್ಸ್ಟಿ ಪರ್ಸೆಂಟ್ ಅನುಕೂಲ ಆಗ್ತದೆ. ಇನ್ನು ಫಾರ್ಟಿ ಪರ್ಸೆಂಟ್ ನೀವು ಅಣ್ಣ ತಮ್ಮಂದ್ರ ಮಧ್ಯೆ ಆ ಬೈಕ್ ಓಡಾಡಬೇಕಾದ್ರೆ, ಜಾಸ್ತಿ ಯಾರಾದ್ರು ಹೊರಗಡೆ ತೂಕ ಎತ್ತಬೇಕಾದ್ರೆ, ಓಡಾಡಬೇಕಾದ್ರೆ, ಗಲಾಟೆಗಳ ವಿಚಾರದಲ್ಲಿ, ಬೆಂಕಿ ವಿಚಾರದಲ್ಲಿ, ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಅದೊಂದು ಸ್ವಲ್ಪ ದೋಷ ಇದೆ ನಿಮಗೆ ಖಂಡಿತ. ಇನ್ನು ಅದು ಬಿಟ್ಟರೆ ಇನ್ನೆಲ್ಲನೂ ಸ್ವಲ್ಪ ನಾರ್ಮಲ್ ಆಗಿದೆ. ಬಟ್ ಗುರುಬಲ ಇಲ್ಲ, ಗುರು ಅಷ್ಟಮದಲ್ಲಿದ್ದಾನೆ, ಗುರುಬಲ ಇಲ್ಲ. ಮೇ ತಿಂಗಳವರೆಗೂ ಸ್ವಲ್ಪ ಗುರುಬಲ ಕಾಯಬೇಕಾಗ್ತದೆ. ಮದುವೆ ವಿಚಾರದಲ್ಲಿ ಏನೂ ಅನುಕೂಲ ಆಗೋದಿಲ್ಲ ನಿಮಗೆ. ಇದಿಷ್ಟು ಕನ್ಯಾ ರಾಶಿಯವರ ಒಂದು ಸಣ್ಣ ವಿಚಾರ. ಇನ್ನು ತುಲಾರಾಶಿಯವರ ವಿಚಾರಕ್ಕೆ ಬರೋದಾದ್ರೆ, ತುಲಾರಾಶಿಯವರಿಗೆ ನೋಡಿ ಎಂಥ ತುಂಬ ಅದ್ಭುತವಾದಂತಿದ್ದು ಅಂದರೆ, ತುಲಾರಾಶಿಯವರಿಗೆ ಮೇ ತಿಂಗಳವರೆಗೂ ಗುರುಬಲ ಇರುತ್ತೆ. ಆಲ್ಮೋಸ್ಟ್ ಇವಾಗ ಈ ವರ್ಷ ಫುಲ್ವರೆಗೆ ಗುರುಬಲ ಅನುಭವಿಸಿದ್ದಾರೆ ತುಲಾರಾಶಿಯವರು. ಆ ಮೇ ತಿಂಗಳಿಗೆ ಮುಗಿಯುತ್ತೆ. ಇದು ಮಾರ್ಚ್ ಅಂದರೆ ಏಪ್ರಿಲ್ಲು ಮೇ, ಇನ್ನು ಒಂದು ಎರಡು ತಿಂಗಳಷ್ಟೇ. ಈ ಮಾರ್ಚ್ ಏಪ್ರಿಲ್ ಎರಡು ತಿಂಗಳು ಗುರುಬಲ ಇರುತ್ತೆ. ನಂತರ ತುಲಾರಾಶಿಯವರಿಗೆ ಗುರು ಎಂಟನೇ ಮನೆಗೆ ಬರ್ತಾನೆ, ಗುರುಬಲ ಇರೋದಿಲ್ಲ. ನಂತರ ಒಂದು ವರ್ಷ ಇರೋದಿಲ್ಲ. ಮತ್ತೆ ಆಮೇಲೆ ಇಲ್ಲಿ ಕನ್ಯಾ ಮಿಥುನ ರಾಶಿಗೆ ಬಂದಮೇಲೆ ಮತ್ತೆ ಗುರುಬಲ ಬರುತ್ತೆ. ಆದರೆ ಈ ತುಲಾರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಕುಜ ಉಚ್ಚ ಸ್ಥಾನದಲ್ಲಿ ಇರ್ತಾನೆ ಹದಿನಾರನೇ ತಾರೀಕುವರೆಗೂ. ಜೊತೆಲೆ ಶುಕ್ರ ಇರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಮನೆ ಕಟ್ಟ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಗ್ತದೆ. ಆದರೂ ಜಗಳಗಳು, ಗಲಾಟೆಗಳು, ಸ್ವಲ್ಪ ಖರ್ಚು, ಟೆನ್ಷನ್, ಒತ್ತಡ ಇದ್ದೇ ಇರ್ತದೆ. ಯಾಕಂದರೆ ಶನಿ ಕುಜ ಕಾಂಬಿನೇಷನ್ ಬರೋದ್ರಿಂದ ಹದಿನಾರನೇ ತಾರೀಕಿಂದ ಆಚೆಗೆ ಶನಿ ಕುಜ ಕಾಂಬಿನೇಷನ್ ಪಂಚಮದಲ್ಲಿ ಬರೋದ್ರಿಂದ ಹೊಟ್ಟೆ ನೋವು ಬರೋದು, ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಆಗೋದು, ಅದೇ ಸ್ವಲ್ಪ ಸಣ್ಣ ಪುಟ್ಟ ಜಮೀನಲ್ಲಿ ಏನಾದರೂ ಇದಾಗೋದು, ಇವೆಲ್ಲ ಸ್ವಲ್ಪ ನಿಮಗೆ ಉದ್ವೇಗ, ಆವೇಶ, ಟೆನ್ಷನ್, ಒತ್ತಡ, ಗಲಾಟೆ, ಜಗಳ ಎಲ್ಲ ಆಗೋ ಚಾನ್ಸಸ್ ಇರ್ತದೆ. ಆದ್ರೂ ಶನಿ ನಿಮಗೆ ಇಲ್ಲಿ ಐದನೇ ಮನೆಗೆ ಸ್ವಲ್ಪ ಯೋಗ, ಶನಿ ಇಲ್ಲಿ ತುಲಾ ರಾಶಿಗೆ ಯೋಗ ಯೋಗ ಕಾರಕನಾಗಿರೋದ್ರಿಂದ ತುಲಾ ರಾಶಿಯವರಿಗೆ ಅನುಕೂಲನೇ ಆಗ್ತದೆ. ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ, ಮನೆ ಕಟ್ಟೋ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಎಲ್ಲ ಸ್ವಲ್ಪ ಅನುಕೂಲ ಆಗ್ತದೆ. ಈ ಕಡೆ ಈ ಕಡೆ ಕಷ್ಟನೂ ಇರ್ತದೆ, ಕಷ್ಟ ತಕ್ಕಂಗೆ ಸುಖನೂ ಇರ್ತದೆ. ಎರಡು ರೀತಿಯನ್ನು ನಾವು ಬೆನಿಫಿಟ್ ಅನುಭವಿಸ್ಬೇಕಾಗ್ತದೆ ನೀವು. ಸೊ ಹಂಗಾಗಿ ನಿಮ್ಗೆ ಮೇ ತಿಂಗಳವರೆಗೂ ಗುರುಬಲನೂ ಇರೋದ್ರಿಂದ ಏನೇ ಕಷ್ಟಗಳು ಬಂದ್ರೂ ಇಲ್ಲೆಲ್ಲ ನೀವು ಈ ಗುರುಬಲ ಇರೋದ್ರಿಂದ ನಿಭಾಯಿಸ್ಕೋತೀರಾ. ಗುರು ನಿಮ್ಗೆ ಏಳನೇ ಏಳನೇ ಮನೆ ಕಾಪಾಡ್ತಾನೆ. ಮತ್ತೆ ಆರನೇ ಮನೇಲಿ ರಾಹು ಇರೋದ್ರಿಂದ ಎಂಥದ್ದೇ ಜಗಳ ಬಂದ್ರು, ಎಂಥದ್ದೇ ಕಷ್ಟ ಬಂದ್ರು ಫೇಸ್ ಮಾಡ್ತೀರಾ, ಅದನ್ನೆಲ್ಲ ನಿಭಾಯಿಸ್ಬಿಡ್ತಾನೆ. ರಾಹು ಶತ್ರುಗಳನ್ನ ನಾಶ ಮಾಡ್ಕೊಡ್ತಾನೆ. ರಾಹುವಿನಿಂದ ನಿಮಗೆ ಶೇರ್ ಮಾರ್ಕೆಟಲ್ಲಿ, ರಿಯಲ್ ಎಸ್ಟೇಟಲ್ಲಿ, ಬೆಟ್ಟಿಂಗಲ್ಲಿ ಈ ಥರ ಎಲ್ಲ ವಿಚಾರಗಳಲ್ಲೂ ರಾಹು ಹೆಲ್ಪ್ ಮಾಡ್ತಾನೆ. ತುಂಬ ಅನುಕೂಲ ಆಗ್ತದೆ. ಹೈಯರ್ ಎಜುಕೇಷನ್ ಕೊಡ್ತಾನೆ, ಸಂಚಾರ ಮಾಡೋಕ್ಕೆ, ವಿದೇಶ ಸಂಚಾರಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಾನೆ ತುಲಾರಾಶಿಯವರಿಗೆ ರಾಹು. ಇನ್ನು ಧನದ ವಿಚಾರದ ಬದ ಅಂತಂದ್ರೆ ನಿಮಗೆ ದುಡ್ಡು ಕಾಸು ವ್ಯವಹಾರದಲ್ಲಿ ಕುಜ ನಿಮಗೆ ನಾಲ್ಕನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಧನಕಾರಕನಾಗಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಸೊ ಇಲ್ಲಿ ಧನಕಾರಕ ಕುಜ ಮತ್ತೆ ಸಪ್ತಮಾಧಿಪತಿ ಕುಜ ಇಬ್ರು ಎರಡು ಎರಡು ಭಾವಕ್ಕೂ ಕುಜ ಅಧಿಪತಿ ಆಗಿರೋದ್ರಿಂದ, ಸೊ ತುಲಾರಾಶಿಯವರು ಕುಜ ಅಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ತುಲಾರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಕುಟುಂಬ ಯೋಗ, ಮದುವೆ ಮಾಡ್ಕೊಳ್ತಕ್ಕಂಥ ಯೋಗ ಖಂಡಿತ ಮೇ ತಿಂಗಳವರೆಗೂ ತುಂಬಾ ರಾಜಯೋಗದಲ್ಲಿದೆ. ಮೇ ತಿಂಗಳವರೆಗೂ ನೀವು ಮದುವೆ ವಿಚಾರದಲ್ಲಿ ತುಂಬಾ ಅನುಕೂಲ ಇರೋದ್ರಿಂದ ಟ್ರೈ ಮಾಡ್ಬೋದು. ಮದುವೆ ಖಂಡಿತ ಮದುವೆ ಆಗ್ತದೆ. ಯಾವ ಹುಡುಗನೇ ಆಗಿರಲಿ, ಹುಡುಗನ ಹುಡುಗಿನೇ ಆಗಿರಲಿ, ತುಲಾರಾಶಿಯವರು ಮದುವೆ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ರೆ ಸೆಟ್ ಆಗ್ತದೆ. ಮದುವೆ ಸೆಟ್ ಆಗಿದ್ರೆ ಖಂಡಿತ ಮದುವೆ ಆಗ್ತದೆ. ತುಂಬಾ ಚೆನ್ನಾಗಿ ಅನುಕೂಲಕರವಾಗಿ ನಿಮಗೆ ಒಳ್ಳೆ ಹೆಂಡತಿ, ಒಳ್ಳೆಯ ಹುಡುಗನಿಗೆ ಹೆಂಡತಿ, ಹುಡುಗ ಹುಡುಗಿ ಗಂಡ ಸಿಗೇ ಸಿಗೋ ಎಲ್ಲ ರೀತಿ ಚಾನ್ಸಸ್ ಇದೆ. ದುಡ್ಡು ಕಾಸು ವ್ಯವಹಾರದಲ್ಲೂ ಅಷ್ಟೇ ಕುಜ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಭೂಮಿ ಯೋಗ, ದುಡ್ಡಿನ ಕಾಸು ಸಹ ವಿಚಾರದಲ್ಲೆಲ್ಲ ತುಂಬ ಅನುಕೂಲ ಆಗ್ತದೆ ಖಂಡಿತ. ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗಿರೋದು ಏನಂದ್ರೆ ಇಲ್ಲಿ ನಿಮಗೆ ಕೇತು ಹನ್ನೆರಡರಲ್ಲಿರೋದ್ರಿಂದ ಒಂದು ಸ್ವಲ್ಪ ನೀವು ಏನು ಈ ಕಾ ಪಾದದ ಪೇನ್ ಬರೋದು, ಪಾದ ನೋವು ಬರೋದು, ಸುಸ್ತಾಗೋದು, ಈ ಥರ ಏನೋ ಸಮಸ್ಯೆ, ಮಾನಸಿಕ ಕಿರಿಕಿರಿ ಆಗೋದು, ಆ ದೃಷ್ಟಿ ತುಂಬ ದೃಷ್ಟಿ ಆಗೋತಕ್ಕಂಥ ಚಾನ್ಸಸ್ ಇರ್ತದೆ. ಬಟ್ ರಾಹು ರಾಹು ಬಲ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಅದೇನು ಕೆಲಸ ಮಾಡೋದಿಲ್ಲ. ಗುರುನೂ ಇದರಿಂದ ತುಂಬ ಅನುಕೂಲ ಆಗ್ತದೆ. ಆದರೆ ನೀವು ಮಾರ್ಚ್ ಹದಿನಾರನೇ ತಾರೀಕಿಂದ ಆಚೆಗೆ ಒಂದು ಸ್ವಲ್ಪ ನಿಮಗೆ ಕುಜ ಶನಿ ಕಾಂಬಿನೇಷನ್ ಬರೋದ್ರಿಂದ ಮಾರ್ಚ್ ಹದಿನಾರರಿಂದ ಮೂವತ್ತೊಂದರವರೆಗೂ ಕುಜ ಶನಿ ಕಾಂಬಿನೇಷನ್ ನಿಮಗೆ ಒಂದು ಎರಡು ಮೂರು ನಾಲ್ಕು ಐದರಲ್ಲಿ ಬರೋದ್ರಿಂದ, ಪಂಚಮದಲ್ಲಿ ಬರೋದ್ರಿಂದ ಅಣ್ಣ ತಮ್ಮಂದ್ರ ಮುಂದೆ ಮತ್ತೆ ಮನೆಯಲ್ಲಿ ನಿಮ್ಮ ಒಂದು ಗಲಾಟ, ಒತ್ತಡ, ಟೆನ್ಷನ್ ಎಲ್ಲ ನಿಮಗೆ ಬರೋ ಚಾನ್ಸಸ್ ಇರ್ತದೆ. ಕೆಲಸದಲ್ಲಿ ಸಹ ಒತ್ತಡ ಬರೋ ಚಾನ್ಸಸ್ ಇರ್ತದೆ. ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಅದು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿದೆ. ಹಂಗಾಗಿ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ನಿಮಗೆ ಇದು ಯೋಗ ಇದೆ. ಯಾಕಂದರೆ ಕೇತು ಹನ್ನೆರಡರಲ್ಲಿರೋದು ಒಂದು ಸ್ವಲ್ಪ ಕೆಟ್ಟ ಫಲ. ಇಲ್ಲಿ ಪಂಚಮ ಕುಜ ಶನಿ ಕಾಂಬಿನೇಷನ್ ಬರೋದು ಅದೊಂದು ಸ್ವಲ್ಪ ಕೆಟ್ಟದಾಗ್ತದೆ. ಅದು ಬಿಟ್ಟರೆ ನಿಮಗೆ ಇನ್ನೆಲ್ಲ ಅನುಕೂಲ ಇರ್ತದೆ. ಸೊ ಸಿಕ್ಸ್ಟಿ ಪರ್ಸೆಂಟ್ ಒಂದು ಸ್ವಲ್ಪ ಒಂದು ಸ್ವಲ್ಪ ಸಿಕ್ಸ್ಟಿಗಿಂತ ಒಂದು ಪರ್ಸೆಂಟ್ ಒಂದು ಹತ್ತು ಪರ್ಸೆಂಟ್ ಜಾಸ್ತಿನೇ ಅಂತ ಹೇಳ್ಬೋದು. ಸೆವೆಂಟಿ ಪರ್ಸೆಂಟೇ ನಿಮಗೆ ಇಲ್ಲಿ ಕೊಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಇದು ಸೆವೆಂಟಿ ಅಂತಲೇ ನೀವು ಮಾಡಿದ್ರು ಸೆವೆಂಟಿ ಪರ್ಸೆಂಟ್ ಆದ್ರೂ ತೊಂದರೆ ಇಲ್ಲ. ತುಲಾರಾಶಿವರೆಗೆ ಸ್ವಲ್ಪ ಅನುಕೂಲನೇ ಇದೆ. ಅದು ಬಿಟ್ಟರೆ ಇನ್ನು ನಿಮಗೆ ಕನ್ಯಾ ರಾಶಿವರೆಗೆ ಹೇಳಿದ್ನ ಸಿಕ್ಸ್ಟಿ ಪರ್ಸೆಂಟ್ ಇದೆ. ಕನ್ಯಾ ರಾಶಿಯವರು ಹುಷಾರಾಗಿ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಗುರುಬಲ ಇರೋದಿಲ್ಲ ಕನ್ಯಾ ರಾಶಿಯವರಿಗೆ. ತುಲಾರಾಶಿಯವರಿಗೆ ಗುರುಬಲ ಇದೆ, ಶನಿ ಬಲ ಇಲ್ಲಿ ಪಂಚಮದಲ್ಲಿ ಶನಿ ಏನು ಅಷ್ಟೊಂದು ಉತ್ತಮ ಇಲ್ಲ. ಪಂಚಮ ಶನಿ ಪಂಚಮ ಕುಜ ಅಷ್ಟೊಂದು ಉತ್ತಮ ಇಲ್ಲ. ಆದರೆ ಆ ಒಂದು ವಿಚಾರದಲ್ಲಿ ನೀವು ಇದೊಂದು ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಿಮ್ಮನ್ನ ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟಿದ್ದೆ. ಆದರೆ ಗುರುಬಲ ಮತ್ತು ರಾಹುಬಲ ಇರೋದ್ರಿಂದ ಸ್ವಲ್ಪ ನಿಮ್ಮನ್ನು ಎಲ್ಲದರಲ್ಲೂ ಫೇ ಗೆದ್ದುಕೊಳ್ಳೋದಕ್ಕೆ, ಸಾಧನೆ ಮಾಡೋದಕ್ಕೆ ಖಂಡಿತ ಅನುಕೂಲ ಆಗ್ತದೆ. ಇದಿಷ್ಟು ಕನ್ಯಾ ರಾಶಿ ಮತ್ತು ತುಲಾ ರಾಶಿಯವರ ಒಂದು ಸಂಪೂರ್ಣ ಮಾರ್ಚ್ ತಿಂಗಳ ಭವಿಷ್ಯ ನೋಡಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ. ನಿಮ್ಮದು ಯಾವ ರಾಶಿ, ಕನ್ಯಾ ರಾಶಿನ ತುಲಾ ರಾಶಿನ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರಾಶಿದು ನಿಮಗೆ ಭವಿಷ್ಯ ಬೇಕು ಮಾರ್ಚ್ ತಿಂಗಳದು ದಯವಿಟ್ಟು ಕಮೆಂಟ್ ಮಾಡಿ. ಯಾವ ರಾಶಿಯವರು ನೋಡ್ತಾ ಇದ್ದೀರಾ, ಯಾವ ವಿಡಿಯೋ ನೋಡ್ತಾ ಇದ್ದಾರಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ಯಾವ ರಾಶಿ ಇದು, ಏನು ಯಾವ ರಾಶಿ ವಿಡಿಯೋ ಬೇಕೋ ಕಮೆಂಟ್ ಮಾಡಿ. ಲೈಕ್ ಮಾಡಿ ವಿಡಿಯೋನ, ದಯವಿಟ್ಟು ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.